ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ನಮಗೆ ಗೊತ್ತಿದೆ, ಶಿಕ್ಷಣ ಮತ್ತು ಆರೋಗ್ಯ ಇವತ್ತು ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರೀಕರಣ ಆಗಿದೆ. ಯಾರ್ಯಾರ ಹತ್ರ ದುಡ್ಡಿದೆಯೋ ಅವ್ರಿಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಆರೋಗ್ಯ, ಅವರೇ ಮಕ್ಕಳು ಬೆಳೀತಾರೆ, ಅವರೇ ಒಳ್ಳೆ ಉದ್ಯೋಗ ತರ್ತಾರೆ, ಅವರೇ ದುಡ್ಡು ಮಾಡ್ಕೊತಾರೆ, ಅವರೇ ಹೋಗ್ತಾ ಹೋಗ್ತಾ ಬೆಳೀತಾ ಇರ್ತಾರೆ. ಬೇರೆ ಯಾರ್ಯಾರು ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಅಂದರೆ ಮೊದಲೇ ಅವರಿಗೆ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ಬಹುಜನ ಸಮುದಾಯಗಳು, ಗ್ರಾಮೀಣ ಭಾಗ, ಶಿಕ್ಷಣ ವಂಚಿತ ಸಮುದಾಯಗಳು. ಇವಾಗ ಏನು ಅನ್ಯಾಯದಲ್ಲಿ ಅನ್ಯಾಯದಲ್ಲಿ ಅನ್ಯಾಯ ನಡೀತಾ ಇದೆ. ಇದನ್ನ ಹೆಂಗೆ ಸರಿಪಡಿಸೋದು? ಎರಡು ಬೇಕಾಗುತ್ತೆ. ಒಂದು ಆ
ಡಾಕ್ಟರ್ BR Ambedkar, Periyar ಅವರ ಆಶಯದಂತೆ ಸತ್ಯಪಂಥ ಉಳಿಸೋಣ, ದೇಶದಲ್ಲಿ ಅಸಮಾನತೆ ಹೋಗಲಾಡಿಸಿ ಸಮಾನತೆಗಾಗಿ ಪರ್ಯಾಯ ರಾಜಕೀಯ ಶಕ್ತಿ ಸಿದ್ಧಾಂತ ಅನಿವಾರ್ಯ ಎಂದು ನಟ ಅಹಿಂಸಾ ಚೇತನ್ ಅವರು ಕರೆ ನೀಡಿದರು. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಮಾನ ಮನಸ್ಕರೊಂದಿಗೆ ಸಭೆಯನ್ನುದ್ದೇಶಿಸಿ ಸಭೆಯಲ್ಲಿ ರಾಜಕೀಯ ವಿಶ್ಲೇಷಣೆ ಮತ್ತು ಅಸಮಾನತೆ ಬಗ್ಗೆ ವಿಶ್ಲೇಷಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ ಆರ್ ಓಬಳೇಶ್, ಮುಖಂಡರಾದ ನಜೀರ್ ಅಹಮದ್, ಪ್ರಾಂಶುಪಾಲರಾದ ನಾಗಲಿಂಗಪ್ಪ, ಪಟ್ಟಣ ಪಂಚಾಯತಿ ಕೌನ್ಸಿಲರಾದ ಲುಕ್ಮಾನ್ ಖಾನ್, ವಕೀಲರ ಸಂಘದ ಅಧ್ಯಕ್ಷ ಮರಳಿ ಬಸವರಾಜ್, ಪತ್ರಕರ್ತ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ, ವಕೀಲರಾದ ಸಣ್ಣೋಬಯ್ಯ, DSS ಸಂಚಾಲಕ ಕುಬೇಂದ್ರಪ್ಪ, ಮಲೆಮಾಚಿಕೆರೆ ಸತೀಶ್, ಮಹಾಲಿಂಗಪ್ಪ, ASFI ಮುಖಂಡ ಮಾದೇಳಿ ಮಂಜುನಾಥ್, ಮಹಿಳಾ ಸಂಘಟಕರಾದ ಇಂದ್ರಮ್ಮ, ಚೌಡಮ್ಮ ಸೇರಿದಂತೆ ಮುಂತಾದ ಸಮಾನ ಮನಸ್ಕರು ಹಾಜರಿದ್ದರು.
ಬೆಳೆಸ್ಬೋದು. ಶೈಕ್ಷಣಿಕ ನ್ಯಾಯ ಬಹಳ ಮುಖ್ಯ. ಸರ್ಕಾರಿ ಶಾಲೆ ಆಸ್ಪತ್ರೆನ ಬೆಳೆಸೋದು, ಕಾರ್ಪೊರೇಟ್ ಶಾಲೆ ಹಾಸ್ಪಿಟಲ್ನ ಕಡಿವಾಣ ಹಾಕೋದು, ಇದು ಒಂದು ನ್ಯಾಯದ ದೃಷ್ಟಿನಲ್ಲಿ ಪ್ರತಿರೋಧ ನಮ್ಗೆ ಬೇಕಾಗುತ್ತೆ. ಇದೀಗ ಇವತ್ತು ಜಗಳೂರು ತಾಲೂಕಿಗೆ ಮೊದಲನೇದಾಗಿ ನಾನು ತಡ ಮಾಡಿದ್ದಕ್ಕೆ ನೀವು ಕ್ಷಮಿಸಬೇಕು. ಎರಡನೇದಾಗಿ ಇವತ್ತು ಈ ಸಭೆಗೆ, ಸಮಾನತೆಯ ಸಭೆಗೆ ನೀವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಸ್ನೇಹಿತರಾದ ತಿಪ್ಪೇಸ್ವಾಮಿ ಮತ್ತು ಎಲ್ಲ ಯುವ ಮಿತ್ರರ ಇದನ್ನು ಆಯೋಜನೆ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚೇತನ್. ಜಗಳೂರು ತಾಲೂಕು ವಿಶೇಷ ಅಂದರೆ ಏನಂದರೆ ನಮ್ಮ ಅಜ್ಜಿ ಊರೇ ಜಗಳೂರು ತಾಲೂಕು. ಇಲ್ಲಿಂದಲೇ ನಮ್ಮ ತಾಯಿ ತವರು, ಅಜ್ಜಿ ತವರು ಜಗಳೂರು. 70 ವರ್ಷದಿಂದ ಅವರು ಇಲ್ಲಿ ಬಿಟ್ಟು ಬಂದು ಬೆಂಗಳೂರಿಗೆ ಹೋಗಿದ್ದಾರೆ. ಆದರೆ ಇವತ್ತು ಮತ್ತೆ ಇವತ್ತು ಬರೋದಕ್ಕೆ ಅವಕಾಶ ಸಿಕ್ಕಿದ್ದು ಭಾಳ ಸಂತೋಷ. ಮತ್ತೆ ನನ್ನ ಹೆಸರು ಚೇತನ್. ನಾನು 20 ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ನಾನು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೆ. ಯಾವ್ಯಾವ ಚಳುವಳಿಗಳು ಅಂದರೆ ದಲಿತ, ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರುದ್ಧ ಯಾರು ವೈಜ್ಞಾನಿಕವಾಗಿ ಉತ್ತಮ ಸಮಾಜಕ್ಕೆ ಶ್ರಮಿಸ್ತಿದ್ದಾರೋ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೆ. ಏನಿದು ಉತ್ತಮ ಸಮಾಜ, ಏನು ಸಂವಿಧಾನ ಹೇಳೋ ಸಮಾಜ, ನಮ್ಮ ವ್ಯಾಖ್ಯಾನದ ಪ್ರಕಾರ ಅದು ಒಂದು ಸಮ ಸಮಾಜ, ಅದೊಂದು ಸಮಾನತೆಯ ಸಮಾಜ. ಸೊ ಇವತ್ತು ಜಗಳೂರಿನಲ್ಲಿ 110ನೇ ಮತಕ್ಷೇತ್ರದ ಸಭೆ ಈ ಸಮಾನತೆ ಸಭೆ. ನಾವು ಪ್ರತಿಯೊಂದು ಮತಕ್ಷೇತ್ರಗಳಿಗೆ ಹೋಗಿ ನಮ್ಮ ಸಮ ಸಮಾಜದ ಪರಿಕಲ್ಪನೆಯ ಕಾನ್ಸೆಪ್ಟನ್ನು ನಿಮ್ಮ ಮುಂದೆ, ಯಾರೇ ನೀವು ಅಂದರೆ ಯಾರು, ನೀವೆಲ್ಲ ನಿಸ್ವಾರ್ಥವಾಗಿ ಶ್ರಮಿಸಿರೋರು, ವಿಚಾರವಂತರು, ಹೋರಾಟಗಾರರು, ಚಳವಳಿಗಾರರು, ಯಾರು ಒಂದು ಜನಪರವಾಗಿ ಕೆಲಸ ಮಾಡಿರೋರು, ಬುದ್ಧಿಜೀವಿಗಳು, ನೀವೆಲ್ಲರೂ ಈ ಒಂದು ಸಮ ಸಮಾಜ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ, ಅದರ ನಂತರ ನಿಮ್ಮಿಂದ ಸಲಹೆಗಳು ಪಡೆದು, ನಿಮ್ಮಿಂದ ಒಂದು ಅನುಭವದ ಮಾತುಗಳು ಪಡೆದು, ನಿಮ್ಮಿಂದ ಸಲಹೆ ಸೂಚನೆಗಳು ತಗೊಂಡು ಇದನ್ನು ಹೆಂಗೆ ಉತ್ತಮವಾಗಿ ಜಗಳೂರಿಗಾಗಿರ್ಬೋದು, ದಾವಣಗೆರೆಗಾಗಿರ್ಬೋದು, ಇಡೀ ಕರ್ನಾಟಕ, ಅಖಂಡ ಕರ್ನಾಟಕಕ್ಕೆ ಹೆಂಗೆ ಇದನ್ನು ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ತಾಳ್ಮೆಯಿಂದ ಒಂದು 25 ನಿಮಿಷ ಈ ಸಮ ಸಮಾಜದ ಕಾನ್ಸೆಪ್ಟ್ ಕೇಳಿ, ಅದರ ನಂತರ ನಿಮ್ಮ ಅಭಿಪ್ರಾಯ, ಪ್ರತಿಕ್ರಿಯೆ ನನಗೆ ಖಂಡಿತ ಬೇಕಾಗುತ್ತೆ. ಪರ್ಯಾಯ ಚಿಂತನೆಗಳು, ಪರ್ಯಾಯ ಚರ್ಚೆಗಳು ಬಂದಷ್ಟು ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಪ್ರಜಾಪ್ರಭುತ್ವ ಗಟ್ಟಿಯಾದ ಒಂದು ಉತ್ತಮ ಸಮಾಜ, ಒಂದು ಸಮ ಸಮಾಜ ಕಟ್ಟೋ ಸಾಧ್ಯತೆಗಳಾಗುತ್ತೆ. ನಾವೆಲ್ಲ ಬದಲಾವಣೆ ಮತ್ತು ಪರಿವರ್ತನೆ ಬಯಸೋರಾಗಿರೋದ್ರಿಂದ ನಾವು ಮೊದಲನೇದಾಗಿ ನಮ್ಮ ಶತ್ರುನ ಗುರುತಿಸ್ಬೇಕು. ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ನಮ್ಮ ಶತ್ರು. ಈ ವ್ಯವಸ್ಥೆಯಲ್ಲಿ ಜಾತಿ, ಲಿಂಗ, ವರ್ಗ, ಕುಟುಂಬ, ಭಾಷೆಯಲ್ಲಿ ಪ್ರಬಲರಿರೋರು, ಅವರ ಪರವಾಗಿ, ಅವರ ಸುತ್ತಮುತ್ತ ಇರೋ ಪರವಾಗಿ, ಅವರ ಕುಟುಂಬದ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಇನ್ನೆಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ನಮಗೆ ಶತ್ರು ಇರೋದು ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ಅನ್ಯಾಯವಾಗಿರುವಾಗ ನಾವು ರಾಜಕಾರಣಿಗಳನ್ನ ಆಯ್ಕೆ ಮಾಡ್ತೀವಿ. ಯಾಕೆ ಅಂದರೆ ಈ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತ. ಆದರೆ ಅವ್ರ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅನೇಕ ಬಾರಿ ಅವರ ಸ್ವ ಹಣ, ಸ್ವ ಅಧಿಕಾರ ಮತ್ತು ಸ್ವ ಪ್ರತಿಷ್ಠೆಗಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದು ಒಂದು ಅವ್ರ ಪಕ್ಷದ ಒತ್ತಡಗಳಿರ್ಬೋದು, ಇಚ್ಛಾಶಕ್ತಿಯ ಕೊರತೆ ಇರ್ಬೋದು, ಅವರ ತಿಳುವಳಿಕೆಯ ಕೊರತೆ, ಧೈರ್ಯದ ಕೊರತೆ. ಆದರೆ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವರು ಸ್ವಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ವಾದ. ಸೊ ನಾವೇನು ಮಾಡಬೇಕು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಸಾಮಾಜಿಕ ಹೋರಾಟಗಳು, ಬೇರೆ ಬೇರೆ ನ್ಯಾಯಕ್ಕೋಸ್ಕರ ಹೋರಾಟಗಳು, ನಮ್ಮ ಹಿರಿಯರು ಹೇಳೋದು ಈ 25 ವರ್ಷದಿಂದ ಮಾಡ್ತಾ, ನೀವೆಲ್ಲ 40-50 ವರ್ಷದಿಂದ ಮಾಡ್ತಾ ಇರ್ತೀರ. ನಾವು ಇವತ್ತಿನ ದಿನ ಮಾಡಬೇಕಾಗಿರೋದು ಪೊಲಿಟಿಕಲ್ ಆಕ್ಟಿವಿಸಮ್, ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ. ಆ ರಾಜಕೀಯ ಸ್ಥಾಪಿತ ಹಿತಾಸಕ್ತಿ ವಿರುದ್ಧ ನಮ್ಮ ಹೋರಾಟನ ಫಸ್ಟ್ ಅದನ್ನು ವ್ಯಾಖ್ಯಾನಿಸ್ಬೇಕು. ನಾವ್ ಹೆಂಗ್ ವ್ಯಾಖ್ಯಾನಿಸ್ತೀವಿ ಪೊಲಿಟಿಕಲ್ ಸ್ಟ್ರಕ್ಚರ್ ಅಂದ್ರೆ ಎಡ, ಮಧ್ಯ, ಬಲ ಅಂತ ನಾವು ನೋಡ್ತೀವಿ. ಎಡಪಂಥಿ ಅಂದ್ರೆ ಯಾರು? ಕೇರಳದ ಪಕ್ಷಗಳು, ಕಮ್ಯುನಿಸ್ಟ್ ಪಕ್ಷಗಳು, ಮುಂಚೆ ವೆಸ್ಟ್ ಬೆಂಗಾಲ್, ತ್ರಿಪುರದಲ್ಲಿ ಇರೋ ಎಡಪಂಥಿ ಅಂತೀವಿ. ಬಲಪಂಥಿ ಅಂದ್ರೆ ಯಾರು? ಕರ್ನಾಟಕದ 35% ವೋಟ್ ತಗೊಳ್ಳೋರು, ದೇಶದಲ್ಲಿ 38% ತಗೊಳ್ಳೋರು, 3 ಸಲ ಕೇಂದ್ರದಲ್ಲಿ ಗೆದ್ದರು, RSS Hindutva, ಆ ಪಕ್ಷದ ಬಲಪಂಥಿ. ಮಧ್ಯಪಂಥಿ ಅಂದ್ರೆ ಯಾರು? ಮಧ್ಯಪಂಥಿ ಅಂದ್ರೆ ಯಥಾಸ್ಥಿತಿ ಒಂದು 62 ಅಂದ್ರೆ 65% ತಗೊಳ್ಳೋರು. ಅವರು ಒಂದು ಮನುವಾದ ಅಂತ ಏನ್ ಹೇಳ್ತೀವಿ, ರಾಜ್ಯ ಸರ್ಕಾರದ ಪಕ್ಷ. ಈ ಪಕ್ಷಗಳು ಅಧಿಕಾರ ಬರಬೇಕು ಅನ್ನೋ ಹಪಾಪಿ ಬಂದ ಮೇಲೆ ಏನ್ ಮಾಡ್ತಾರೆ, ಕಡಲೆಕಾಯಿ ಬೀಜ ತಿನ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ಯಥಾಸ್ಥಿತಿ ಕಾಪಾಡೋದು. ಸೊ ಇದು ಎಡ, ಮಧ್ಯ, ಬಲ ಅನ್ನೋದು ನಮ್ಮ ವ್ಯಾಖ್ಯಾನ.
ನಾವ್ಯಾರು, ನಮ್ಮ ಸಿದ್ಧಾಂತ ಏನು? ಮುಖ್ಯವಾದ ಸ್ಲೈಡ್. ನಮ್ಮ ಸಿದ್ಧಾಂತ ಸಮಾನತೆ, ನ್ಯಾಯ, ವೈಚಾರಿಕತೆ ಮತ್ತು ಸಂವಿಧಾನದ ಪೀಠಿಕೆ. ಸಮಾನತೆ ಸಂವಿಧಾನದಲ್ಲಿ ಇದೆ, ಪೀಠಿಕೆಯಲ್ಲಿದೆ. ನಾವೆಲ್ಲ ಬೇರೆ ಬೇರೆ ಜಾತಿನಲ್ಲಿ ಹುಟ್ಟಿದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಬೇರೆ ಬೇರೆ ಧರ್ಮಗಳು ಹುಟ್ಟಿದೀವಿ, ಬೇರೆ ಬೇರೆ ಊರುಗಳು ಹುಟ್ಟಿದೀವಿ. ಇದ್ಯಾವುದು ನಮ್ಮ ಆಯ್ಕೆ ಅಲ್ಲ. ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ತನ, ಅದು ನಮ್ಮ ಆಯ್ಕೆ. ನಾವು ಸಮ ಸಮಾಜಕ್ಕೋಸ್ಕರ ಶ್ರಮಿಸೋದು ನಮ್ಮ ಉದ್ದೇಶ ಆಗಬೇಕು. ಅದೇ ಸಂವಿಧಾನ ನಮಗೆ ಹೇಳೋದು. ಮತ್ತೆ ನ್ಯಾಯ, ನ್ಯಾಯನ ಸಂವಿಧಾನ ಪೀಠಿಕೆಯಲ್ಲಿದೆ. ಏನಿದು ನ್ಯಾಯ? ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು ಅನ್ನೋ ರೀತಿಯಲ್ಲಿ ನಾವು ವ್ಯಾಖ್ಯಾನಿಸ್ತೀವಿ. ಆ ಇತಿಹಾಸದ ತಪ್ಪುಗಳನ್ನ ವೈಜ್ಞಾನಿಕತೆ, ವೈಚಾರಿಕತೆ ಮುಖಾಂತರ ಸರಿಪಡಿಸಬೇಕು ಅನ್ನೋದು ಆರ್ಟಿಕಲ್ 51AH ಹೇಳುತ್ತೆ. ಮತ್ತೆ ಸಂವಿಧಾನ ಪೀಠಿಕೆನ ಎತ್ತಿಡಬೇಕು. ಇವತ್ತು ನಮಗೆ 2800 ಪಕ್ಷಗಳು ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿರುವೆ, ರಿಜಿಸ್ಟರ್ ಆಗಿದ್ದಾವೆ. ಈ 2800 ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಸಂವಿಧಾನ ಪರ ಅಂತ ಸಂವಿಧಾನ ಜಾಥಾ ಮಾಡ್ತಾರೆ, ಜೇಬಿಂದ ಸಂವಿಧಾನ ತೆಗಿತಾರೆ, ಶರ್ಟ್ ಹಾಕೊಂತಾರೆ, ಬ್ಯಾಗ್ ಹಾಕೊಂತಾರೆ. ಆದರೆ ನಮ್ಮ ವಾದದ ಪರವಾಗಿ ಈ 2800 ಪಕ್ಷಗಳು ಯಾರೂ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ. ಸೊ ನಾವು ಈ ಸಮ ಸಮಾಜ ಕಟ್ಟಬೇಕು ಅಂದ್ರೆ ಶಕ್ತಿ ರಚನೆಗಳಿಗೆ ಪ್ರತಿರೋಧ ತರಬೇಕು. ಶಕ್ತಿ ರಚನೆ ಅಂದ್ರೆ ಪ್ರತಿಯೊಂದು ನಿಂತಿರೋ ಶಕ್ತಿ ರಚನೆಗಳ ಮೇಲೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಸಾಂಸ್ಕೃತಿಕ ವಿಚಾರಗಳು ಎಲ್ಲ ಶಕ್ತಿ ರಚನೆಗಳು. ಆ ಶಕ್ತಿ ರಚನೆಗಳ ಪ್ರತಿರೋಧ ತರೋದು ಹೇಗೆ? ತಲಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಭಾಷೆ, ಒಂದು ಸಮ ಸಮಾಜ ಕಟ್ಟೋದು. ತಲಮಟ್ಟದಿಂದ ಏರ್ಸೋದು, ಯಶಸ್ವಿ ಪಡಿತಾರೆ. ತಂದೆ ಪೆರಿಯಾರು ಒಂದು ದ್ರಾವಿಡ ಪರಿಕಲ್ಪನೆ ತಂದು, ಆ ದ್ರಾವಿಡ ಪರಿಕಲ್ಪನೆ ಇವತ್ತಿಗೂ 55-60 ವರ್ಷಗಳಿಂದ ತಮಿಳುನಾಡಿನಲ್ಲಿ ಬಹಳ ಗಟ್ಟಿಯಾಗಿ ಒಂದು ಪ್ರಾದೇಶಿಕ ಸೊಗಡು ಇವತ್ತಿಗೂ ಉಳಿದಿದೆ. ಇವಾಗ ಹಿಂದಿ ಡೆಲ್ಲಿ ಪಕ್ಷಗಳು ಬರದೇ ನೋಡ್ಕೊಂಡಿದೆ. ಕಾಂಶಿರಾಮ್ಜಿಯವರು, ಕಾಂಶಿರಾಮ್ ಅವರು 1980, 90, 2006ವರೆಗೂ ಮತ್ತೆ 7ರಿಂದ 12 ಬಹುಮತ ಬಂದು ಅವರು ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಬಹುಜನ ಪರಿಕಲ್ಪನೆ ತಂದು ಸಾಮಾಜಿಕ ನ್ಯಾಯಕ್ಕೆ ಗಟ್ಟಿಯಾಗಿ ಯಶಸ್ಸು ಮಾಡ್ತಾರೆ. ಸೊ ಈ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ 20ನೇ ಶತಮಾನದ ಪೊಲಿಟಿಕಲ್ ಆಕ್ಟಿವಿಸಮ್ನ ನಾವ್ ಹೆಂಗೆ ಕರ್ನಾಟಕಕ್ಕೆ 21ನೇ ಶತಮಾನಕ್ಕೆ ಜಗಳೂರಿಗೆ, ದಾವಣಗೆರೆ ಜಿಲ್ಲೆಗೆ ಕಾರ್ಯರೂಪಕ್ಕೆ ತರಬಹುದು, ಆಧುನೀಕರಿಸಬಹುದು ಅನ್ನೋದು ನಮ್ಮ ಮೂಲ ಸವಾಲು. ಅದನ್ನ ನಾನು ನಿಮ್ಮ ಮುಂದೆ 10 ಅಂಶಗಳು ಮತ್ತೆ ಹೆಚ್ಚುವರಿ ಯೋಜನೆಗಳು ಮತ್ತೆ ಪೊಲಿಟಿಕಲ್ ಫಾರ್ಮೇಶನ್ ನಿಮ್ಮ ಮುಂದೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಮಾತು ಇಟ್ಕೊಳ್ಳಿ, ನಮಗೆ ಥಿಯರಿಯಿಂದ ಪ್ರಾಕ್ಟೀಸು ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಶತ್ರು ಶುರುವಾಗಿದ್ದು 10ರಿಂದ 11 ವರ್ಷದ ಹಿಂದೆ ಅಲ್ಲ, 10ರಿಂದ 12 ಸಾವಿರ ವರ್ಷಗಳ ಹಿಂದೆ. ನಮ್ಮ ಮೊದಲನೇ ಶತ್ರು, ಮೊದಲನೇ ಅಸಮಾನತೆ ಬಂದಿರೋದು ಪುರುಷ ಪ್ರಧಾನ ವ್ಯವಸ್ಥೆ. ಆ ಪುರುಷ ಪ್ರಧಾನ ವ್ಯವಸ್ಥೆ ಬೇರೆ ಬೇರೆ ಥರ ಜೀವಂತವಾಗಿದೆ. ನಾವು ಇವತ್ತಿನ ದಿನ ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸುರಕ್ಷತೆಯಲ್ಲಾಗಿರ್ಬೋದು, ಸ್ವತಂತ್ರದಲ್ಲಾಗಿರ್ಬೋದು, ಇದನ್ನ ನಾವು ಹೆಂಗೆ ಲಿಂಗ ಸಮಾನತೆ ತರಬಹುದು ಅನ್ನೋದನ್ನ ಲಿಂಗ ಸಮಾನತೆಯ ಕಾರ್ಯಕ್ರಮಗಳು, ಮಹಿಳೆಯರು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆಗಳು. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬರು, ತಂದೆ ಪೆರಿಯಾರು ಹುಟ್ಟಿರೋದು ಗಂಡಸರಾಗಿ, ಹುಟ್ಟಿದ ಮೇಲೆ ಲಿಂಗ ಸಮಾನತಾವಾದಿಗಳು, ಸ್ತ್ರೀವಾದಿಗಳಾಗಿದ್ದು, ನಾವು ಕೂಡ ನಮ್ಮ ಮೊದಲನೇ ಅಸಮಾನತೆ ಪುರುಷ ಪ್ರಧಾನ ವ್ಯವಸ್ಥೆಯನ್ನ ಅದಕ್ಕೆ ತಕ್ಕ ಪ್ರತಿರೋಧ ಕೊಡಕ್ಕೆ ನಾವು ಯೋಜನೆಗಳು ತರಬೇಕು. ಎರಡನೇದು ಬ್ರಾಹ್ಮಣ್ಯದ ವ್ಯವಸ್ಥೆ. 3,500 ವರ್ಷದಿಂದ ಜನ್ಮ ಆಧಾರಿತವಾದ ಸವಲತ್ತು ಮತ್ತೆ ಶ್ರೇಣಿ ಇವತ್ತು ಜೀವಂತವಾಗಿದೆ. ಇದು ಬ್ರಾಹ್ಮಣ್ಯದ ವ್ಯವಸ್ಥೆ ಅಂತೀವೋ, ಜಾತಿ ವ್ಯವಸ್ಥೆ ಅಂತೀವೋ, ಒಂದು ವರ್ಣ ವ್ಯವಸ್ಥೆ ಅಂತೀವೋ, ನಮಗೆ ಈ ವ್ಯವಸ್ಥೆಗೆ ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿ ಎಲ್ಲ ರೀತಿ ಸವಲತ್ತು ಪಡೆದಿದೆ. ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ವಂಚನೆ. ಈ ಅನ್ಯಾಯನ ಸರಿಪಡಿಸೋಕ್ಕೆ ಕಾಂಶಿರಾಮ್ಜಿ ಒಂದು ಬಹುಜನ ಅಂತ ತರ್ತಾರೆ, SC, ST, OBC, minority. ಅದನ್ನ ಕರ್ನಾಟಕದಲ್ಲಿ ನಾವೇನಂತ ಕರಿತೀವಿ? ಅಹಿಂದ ಅಂತ ಕರಿತೀವಿ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ. ಅಹಿಂದ ಮತ್ತೆ ಬಹುಜನ ಎರಡು ಹೆಚ್ಚು ಕಮ್ಮಿ ಒಂದೇ. ಅಹಿಂದನಲ್ಲಿ ST ಅನ್ನೋದಿಲ್ಲ. ನಾವು ಇದನ್ನ ಎಕ್ಸ್ಪ್ಯಾಂಡ್ ಮಾಡಿ SC, ST, MBC, OBC, ಅಲೆಮಾರಿಗಳು ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆಗಳು ನಮ್ಗೆ ಬೇಕಾಗುತ್ತೆ. SCನಲ್ಲಿ 101 ಸಮುದಾಯಗಳು, ಅವ್ರದ್ದೇ ಆದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ನ್ಯಾಯ ಒದಗಿಸೋದು ನಮ್ಮ ಮೂಲ ಉದ್ದೇಶ ಆಗಬೇಕು. ನಮಗೆ ST 50ರಿಂದ 54 ಸಮುದಾಯಗಳು ಕಾಡಲ್ಲಿರ್ಬೋದು, ನಾಡಲ್ಲಿರ್ಬೋದು, ಅವ್ರಿಗೂ ಕೂಡ ಹೆಂಗೆ ನ್ಯಾಯ ಒದಗಿಸೋದು. MBC, OBCನ ಸಬ್ ಕ್ಲಾಸಿಫಿಕೇಶನ್, ಅತಿ ಹಿಂದುಳಿದ, ಅತ್ಯಂತ ಹಿಂದುಳಿದ, more backward, most backward caste, ಅವ್ರಿಗೂ ನ್ಯಾಯ ಒದಗಿಸೋದು. OBC ಅಲೆಮಾರಿಗಳು, ಅಲೆಮಾರಿಗಳು ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಬಹಳ ಹಿಂದುಳಿದಿದ್ದಾರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ವಸತಿನಲ್ಲಿ, ಪ್ರತಿಯೊಂದು ರೀತಿಯಲ್ಲಿ. ಇವಾಗ ನಾವು ಸರಿಪಡಿಸಬೇಕು ಅಂದಾಗ ಜಿಲ್ಲಾಧಿಕಾರಿ ವ್ಯವಸ್ಥೆ ಏನು ಹೇಳುತ್ತೆ ಅಂದ್ರೆ, ಒಂದ್ ಕಡೆ ಮಾಡಿದ್ರೆ ಬೇರೆ ಕಡೆನೂ ಮಾಡಬೇಕು, ಅದಕ್ಕೆ ಎಲ್ಲೂ ಮಾಡ್ತಾ ಇಲ್ಲ. ಅದು ವಾಸ್ತವತೆ. ನಾವು ಇದನ್ನ ಗಂಭೀರವಾಗಿ ತಗೊಂಡು ಸರಿಪಡಿಸಬೇಕು. ಮುಖ್ಯವಾಹಿನಿ ನಮ್ಮ ಅಲೆಮಾರಿ ಸಮುದಾಯಗಳನ್ನ ಹೆಂಗೆ ಕಾರ್ಯರೂಪಕ್ಕೆ ತರ್ಬೋದು ಅಂತ ನೋಡ್ಬೇಕು. ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗೂ ಕೂಡ ನ್ಯಾಯದ ಯೋಜನೆಗಳು ತರಬೇಕು. ನಮಗೆ ಇವತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅನ್ನೋದಿದೆ. ಅದನ್ನ ಕಾರ್ಯರೂಪಕ್ಕೆ ತಂದು, ವೈಜ್ಞಾನಿಕವಾಗಿ ತಂದು, ಅದರ ಜೊತೆ ನಮ್ಗೆ ಏನ್ ಬೇಕಾಗುತ್ತೆ ಅಂದ್ರೆ ಯೋಜನೆ, ನೀತಿ, ಕಾನೂನುಗಳು, ಒಂದು ಸಮ ಸಮಾಜ ಕಟ್ಟೋದು, ಈ ಬ್ರಾಹ್ಮಣ್ಯದ ವ್ಯವಸ್ಥೆಗೆ ಒಂದು ರೀತಿ ಪ್ರತಿರೋಧ ಕೊಡೋದು. ಮೂರನೇದು, ನಾಲ್ಕು ಒಂದಕ್ಕೊಂದು ಸಂಬಂಧ ಇದೆ. ಇವತ್ತಿನ ದಿನ ಬ್ರಾಹ್ಮಣ್ಯದ ವ್ಯವಸ್ಥೆ, ಪುರುಷ ಪ್ರಧಾನ ವ್ಯವಸ್ಥೆ, ಮತ್ತೆ ಮೂರನೇದು ಬಂಡವಾಳಶಾಹಿ ವ್ಯವಸ್ಥೆ ಒಂದಕ್ಕೊಂದು ಪೋಣಿಸ್ಕೊಂಡ್ಬಿಟ್ಟಿದೆ. ಈ ಬಂಡವಾಳಶಾಹಿ ವ್ಯವಸ್ಥೆಗೆ ನಾವು ಪ್ರತಿರೋಧ ತರಬೇಕು. ಬಂಡವಾಳಶಾಹಿ ವ್ಯವಸ್ಥೆ ಯಾರ ಪರವಾಗಿದೆ ಅಂದ್ರೆ, 3% ಫ್ಲೈಟ್ ಓಡಾಡೋರಿಗೆ ಎರಡನೇ, ಮೂರನೇ, ನಾಲ್ಕನೇ ಏರ್ಪೋರ್ಟ್ ಬರುತ್ತೆ, ಅವ್ರ ಮಕ್ಕಳಿಗೆ ಟಿಕೆಟ್ಗಳು, ಅವರೇ ಬೆಳೀತಾ ಇದ್ದಾರೆ. ನಾವು ಯಾರ ಪರವಾಗಿ ಇರಬೇಕು ಅಂದ್ರೆ ಸಮಾಜವಾದ ಪರ. ಅದು ನಮ್ಮ ಸಂವಿಧಾನ ಪೀಠಿಕೆ ಹೇಳುತ್ತೆ. ಯಾರ ಪರವಾಗಿ ನಮ್ಮ ಮೂವ್ಮೆಂಟ್ ಇರಬೇಕು ಅಂದ್ರೆ ಮುಖ್ಯವಾಗಿ ಬಡವರು, ಮಧ್ಯಮ ವರ್ಗದ ಜೊತೆ ನಮ್ಮ ಶ್ರಮಜೀವಿಗಳು, ಕಾರ್ಮಿಕ, ರೈತರು. ಇವತ್ತು ಕಾರ್ಮಿಕರ ಪರವಾಗಿ ಇರಬೇಕಂದ್ರೂ ಕೂಡ ಈ ಒಂದು ಆಡಳಿತ ವ್ಯವಸ್ಥೆ ಮತ್ತೆ ಆಡಳಿತ ವ್ಯಕ್ತಿಗಳು ಮಾಲೀಕರಿಗೆ ಅನ್ಯಾಯ ಆಗ್ತಾ ಇದೆ ಅಂದಾಗ ಕಾರ್ಮಿಕರ ಬಗ್ಗೆ ಕಾಳಜಿ ಖಂಡಿತ ವಹಿಸಲ್ಲ. ಅದು ಬರೀ ಒಂದು ಸಣ್ಣ ಸಣ್ಣ ಮಾತುಗಳಿಂದ ಮಾಡ್ತಾರೆ ಹೊರತು ಅದನ್ನ ಯೋಜನೆಗಳು ತರಲ್ಲ. ರೈತರ ವಿಚಾರದಲ್ಲಿ ಹಸಿರು ಶಾಲು ಹಾಕೊಳ್ಳೋರೆ ಎಷ್ಟೋ ರೈತ ವಿರೋಧಿ ಕಾನೂನುಗಳು ತರ್ತಾರೆ. ಅದು ರೈತ ವಿರೋಧಿ ಕಾನೂನು ಕಿತ್ತಾಕ್ತೀನಿ ಅಂದ್ರೂ ಕೂಡ 2 ವರ್ಷದಿಂದ ಅದನ್ನು ಕಿತ್ತಾಕ್ತಾ ಇಲ್ಲ. ಈ 86% ರೈತರು 1ರಿಂದ 5 ಎಕರೆ ಇರೋರು, ಅವರಿಗೆ ನ್ಯಾಯ ಒದಗಿಸ್ಬೋದು. ಅದು ನಮಗೆ ಬಹಳ ಮುಖ್ಯ ಆಗುತ್ತೆ ಈ ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ. ಭೂಮಿ ಅನ್ನೋದು ಬಹಳ ಮುಖ್ಯವಾದ ವಿಚಾರ. ನಾವೆಲ್ಲ ಜನ ಜಾಸ್ತಿ ಇದ್ವಿ, ಭೂಮಿ ಕಡಿಮೆ ಇದೆ. 10ರಿಂದ 12 ಸಾವಿರ ವರ್ಷಗಳಿಂದ ಯಾರ ಹತ್ರ ಭೂಮಿ ಇದೆಯೋ, ಯಾರ ಹತ್ರ ಭೂಮಿ ಇದೆಯೋ ಅವರೇ ಆಳುವ ಶಕ್ತಿಗಳು. ಯಾರ ಹತ್ರ ಭೂಮಿ ಇಲ್ವೋ ಅವರು ಬೇರೆ ಬೇರೆ ಹಂತಕ್ಕೆ ಅಪ್ರಬಲರು. ಇದು ಇವತ್ತಿನ ದಿನನೂ ವಾಸ್ತವತೆ. ಯಾರ ಹತ್ರ ಭೂಮಿ ಇದೆಯೋ ಅವ್ರು ಪ್ರಬಲರು, ಯಾರ ಹತ್ರ ಇಲ್ವೋ ಬೇರೆ ಬೇರೆ ಹಂತಕ್ಕೆ ಅಪ್ರಬಲರು. ನಾವು ಇದನ್ನ ಯಾರ ಪರವಾಗಿ ಮಾಡಬೇಕು ಅಂದ್ರೆ, ಯಾರ ಪರವಾಗಿ ಇದೆ ಈ ವ್ಯವಸ್ಥೆ ಅಂದ್ರೆ, ಯಾರ್ಯಾರು ಕಾರ್ಪೊರೇಟ್ ಆಗಿರ್ಬೋದು, ಆಳುವ ಶಕ್ತಿ ಉಳ್ಳವರ ಪರವಾಗಿ, ಭೂ ಮಾಫಿಯಾ ಪರವಾಗಿದೆ. ಯಾರ